Shri Somanath Dattatreya Dandavati ಇವರು ಸರಳ ಜೀವನ ಶೈಲಿಯಿಂದ ಯೋಗ ಜೀವನವನ್ನು ಸಾಧಿಸುವ ಕಲೆಯನ್ನು ನುರಿತವರಾಗಿದ್ದಾರೆ. ಹಲವು ಗುರುಗಳಲ್ಲಿ ಯೋಗಶಾಸ್ತ್ರ, ವಾಸ್ತುಜ್ಞಾನ, ರೇಖಿ, ಪ್ರಾಣಚಿಕಿತ್ಸೆ, ಪಿರಾಮಿಡ್ ಧ್ಯಾನಗಳನ್ನು ಅಭ್ಯಾಸ ಮಾಡಿ ಸಾವಿರಾರು ಜನರಿಗೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಸರ್ಕಾರಿ ಸೇವೆಯಲ್ಲಿದ್ದುಕೊಂಡೇ ಯೋಗ ಜೀವನ ರೂಢಿಸಿಕೊಂಡ ಇವರು ಸ್ವಯಂ ನಿವೃತ್ತಿ ಪಡೆದುಕೊಂಡು ಅನೇಕ ಸಂಸ್ಥೆಗಳಲ್ಲಿ ಯೋಗ ಸಮಾಧಿ, ಒತ್ತಡ ನಿರ್ವಹಣೆ, ರೇಖಿ ತರಬೇತಿ ನೀಡಿ ಸಮಾಲೋಚಕರಾಗಿ, ಆಪ್ತ ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗೃಹಸ್ಥ ಜೀವನವನ್ನು ಸಮರ್ಪಕವಾಗಿ ನಡೆಸುತ್ತಿರುವ ಗುರೂಜಿಯವರು ಸಂಸಾರ ಹಾಗೂ ಆಧ್ಯಾತ್ಮಗಳೆರಡನ್ನೂ ಸಮಾನವಾಗಿ ನಡೆಸುವ ಪ್ರತ್ಯಕ್ಷ ನಿದರ್ಶನವಾಗಿದ್ದಾರೆ. ತಮ್ಮ ಯಶಸ್ವಿ ಜೀವನಕ್ಕೆ ಹಿರಿಯರು ನೀಡಿದ ಸಂಸ್ಕಾರ ಹಾಗೂ ಸದ್ಗುರುಗಳ ಕೃಪೆಗಳೇ ಕಾರಣ ಎಂಬುದು ಇವರ ದೃಢ ವಿಶ್ವಾಸ. ಬನ್ನಿ, ಈಗ ಇವರ ದಿವ್ಯವಾಣಿಯನ್ನು ಆಲಿಸಿರಿ. ಹೃದಯ ತುಂಬಿ ಮುಕ್ತ ಮನಸ್ಸಿನಿಂದ ಆನಂದಿಸಿರಿ, ಅನುಭವಿಸಿರಿ. ಧನ್ಯವಾದಗಳು.
ಸಹಜ ಜೀವನಕ್ಕಾಗಿ ಆಪ್ತವಾಕ್ಯಗಳು. ಹೃದಯದ ಮಾತನ್ನು ಆಲಿಸುವುದೇ ವಿವೇಕ. ಯಾಕೆಂದರೆ ಹೃದಯವು ಮಾನವನ ನಿಜವಾದ ಬಂಧುವಾಗಿದೆ. ಬುದ್ಧಿಯ ಮಾತನ್ನು ಆಲಿಸುವುದು ಬುದ್ಧಿವಂತಿಕೆ. ಹಲವು ಬಾರಿ ದುರ್ಬುದ್ಧಿಯು ದಾರಿ ತಪ್ಪಿಸುವುದುಂಟು. ಹೃದಯವಂತರಿಗೆ ಹೃದಯ ಆಘಾತವಾಗಲಾರದು. ಬುದ್ಧಿವಂತರಿಗೆ ಈ ಆಂತರಿಕ ಭರವಸೆ ಕಷ್ಟ. ಪ್ರಕೃತಿಯು ಸದಾ ಮಾನವನ ಮಾರ್ಗದರ್ಶನ ಮತ್ತು ಸಹಾಯ ಮಾಡುತ್ತಾ ಬಂದಿರುವುದರಿಂದ ಮಾನ್ಯವಾಗಿದೆ. ಪ್ರಕೃತಿ ವಿರುದ್ಧ ಮಾಡಿದ ಯಾವುದೇ ಕಾರ್ಯವು ಖಚಿತವಾಗಿ ದುಷ್ಪರಿಣಾಮ ಬೀರುತ್ತದೆ. ಪ್ರಕೃತಿ ವಿಕೋಪಗಳು ಅತಿಯಾದಾಗ ಪ್ರಳಯಗಳು ಸಂಭವಿಸುತ್ತವೆ. ಸೃಷ್ಟಿ ನಿಯಮಗಳನ್ನು ಪಾಲಿಸುವವನೇ ಜಾಣರಲ್ಲಿ ಜಾಣ. ಸಕಲ ಜೀವಿಗಳು ಪ್ರಕೃತಿಯ ಆಧೀನ. ಧನವು ಮಾನವ ಜೀವನಕ್ಕಾಗಿ ಒಂದು ಸಾಧನವೇ ಹೊರತು ಗುರಿಯಲ್ಲ. ಹಣದ ಚಲಾವಣೆಯು ನಿರಂತರವಾಗಿರಬೇಕೇ ಹೊರತು ಸ್ಥಗಿತವಾಗಬಾರದು. ದೇಹದಲ್ಲಿ ರಕ್ತ ಚಲನೆಯಾಗುತ್ತಿರಬೇಕು. ಇಲ್ಲವಾದಲ್ಲಿ ಒತ್ತಡ ಹೆಚ್ಚುತ್ತದೆ. ಇದೇ ರಕ್ತದೊತ್ತಡ ಅಥವಾ ಬ್ಲಡ್ ಪ್ರೆಷರ್ಗೆ ಕಾರಣ.
ಅವಶ್ಯಕತೆಗೆ ಮೀರಿದ ಧನ ಸಂಪತ್ತು ಸಂಗ್ರಹದಿಂದ ತನ್ನನ್ನೇ ನಾಶ ಮಾಡುವುದು ಇದು ಮೂರ್ಖನಿಗೆ ತಿಳಿಯುವುದೇ ಇಲ್ಲ. ಅವಶ್ಯಕತೆ ಮೀರಿದ ಅಧಿಕ ಆಸ್ತಿ, ಮನೆ, ಹಣ ಸಂಗ್ರಹದಿಂದ ಮುಂದಿನ ಪೀಳಿಗೆಯು ನಾಶವಾಗಲು ದಾರಿ ಮಾಡಿಕೊಟ್ಟಂತೆ. ಸಂಪತ್ತನ್ನು ಸದುಪಯೋಗಪಡಿಸಿಕೊಳ್ಳುವವನೇ ಜ್ಞಾನಿ, ದುರುಪಯೋಗಪಡಿಸಿಕೊಳ್ಳುವವನೇ ಅಜ್ಞಾನಿ. ವಿವೇಕಿಯು ಸಂಪತ್ತಿನ ನಿರ್ವಹಣೆಯ ಕಲೆಯನ್ನು ಅರಿತಿರಬೇಕು, ಮುಂದಿನ ಪೀಳಿಗೆಯವರಿಗೂ ತಿಳಿಸಿಕೊಡಬೇಕು. ಸಮಾಜಕ್ಕಾಗಿ, ರಾಷ್ಟ್ರಕ್ಕಾಗಿ, ಜಗತ್ತಿಗಾಗಿ ತನ್ನ ಸಂಪಾದನೆಯ ಒಂದು ಸ್ವಲ್ಪ, ಕನಿಷ್ಠ 10% ಭಾಗವಾದರೂ ಸ್ವಯಂ ಪ್ರೇರಣೆಯಿಂದ ವಿನಿಯೋಗಿಸುವ ಸಂಪತ್ತು ಸಹಜವಾಗಿಯೇ ಅಭಿವೃದ್ಧಿಯಾಗುತ್ತದೆ. ಧನ ಸಂಗ್ರಹವು ಪ್ರಾಮಾಣಿಕವಾಗಿದ್ದರೆ ಯಾವುದೇ ಭಯವಿಲ್ಲ. ವಾಮಮಾರ್ಗದಿಂದ ಪ್ರಾಪ್ತಿಯಾದ ಹಣದ ಜೊತೆಗೆ ಸದಾ ಭಯ, ಆತಂಕ, ಉದ್ವೇಗಗಳೇ ಸೇರಿಕೊಂಡಿರುತ್ತವೆ. ಜನರು ಕಷ್ಟಪಟ್ಟು, ಅಂದರೆ ಅನ್ನ ನಿದ್ದೆ ಇಲ್ಲದೆ ಹಣವನ್ನು ಸಂಪಾದನೆ ಮಾಡುವುದರಲ್ಲಿ ತೊಡಗಿರುತ್ತಾರೆ. ಈ ರೀತಿ ಸಂಪಾದಿಸಿದ ನಂತರ ಅನ್ನ ತಿನ್ನುವಂತಿಲ್ಲ, ಸಕ್ಕರೆ ಕಾಯಿಲೆ, ನಿದ್ರಾಹೀನತೆಯಿಂದ ಬಳಲುತ್ತಾರೆ ಎಂಬ ವಿಷಯ ಅನೇಕರ ಅನುಭವವಾಗಿದೆ. ಸಂಪಾದನೆ ಮಾಡುವ ಮೊತ್ತಕ್ಕಿಂತ ಸಂಪಾದಿಸುವ ರೀತಿ ಬಹಳ ಮುಖ್ಯ. ನಿಜವಾದ ಸಂಪತ್ತು ಆರೋಗ್ಯ ಸಂಪತ್ತು ಆಗಿದೆ. ಇದನ್ನು ಯಾರೂ ಅಪಹರಿಸಲಾರರು. ಜನರು ಅತಿ ಸಂಪತ್ತನ್ನು ಗಳಿಸುವಾಗ ಅನಾರೋಗ್ಯ ಪೀಡಿತರಾಗುತ್ತಾರೆ. ಗಳಿಸಿದ ನಂತರ ಆ ಹಣವನ್ನು ಆರೋಗ್ಯ ಸುಧಾರಣೆಗಾಗಿ ಖರ್ಚು ಮಾಡುತ್ತಾರೆ. ಕೊನೆಗೆ ಉಳಿದದ್ದೆಷ್ಟು ಎಂದು ನೋಡಿದಾಗ ಆಶ್ಚರ್ಯವಾಗುತ್ತದೆ. ಲಂಚ, ಭ್ರಷ್ಟಾಚಾರಗಳಿಂದ ಬರುವ ಕ್ಷಣಿಕ ಸುಖವು ಒಂದು ಭ್ರಮೆಯಾಗಿದೆ. ಅನ್ಯಾಯದಿಂದ ಬರುವ ಹಣವು ತನ್ನ ಮನಃಶಾಂತಿಯನ್ನು ಖಂಡಿತವಾಗಿ ಹಾಳು ಮಾಡುವುದು. ಕುಟುಂಬ ಕಲಹಗಳಿಗೂ ಇದೇ ಹಣ ಕಾರಣವಾಗಿದೆ.
ಭ್ರಷ್ಟರಿಗೆ ತಮ್ಮ ಇಂದ್ರಿಯಗಳನ್ನು ಉಪಯೋಗಿಸಿ ಸುಖಪಡುವ ಭಾಗ್ಯವಿಲ್ಲ. ಬಾಯಿ ಮಾತಿಗೆ ನನ್ನ ಮಕ್ಕಳು, ಮೊಮ್ಮಕ್ಕಳು, ಬಂಧುಗಳಿಗಾಗಿ ನಾನು ದುಡಿಯುತ್ತೇನೆ ಎಂದು ಹೇಳುವವರಿಗೆ ಅಂತ್ಯದಲ್ಲಿ ಅವರ್ಯಾರಿಂದಲೂ ಸಹಾಯ ದೊರಕುವ ಭರವಸೆಯಿಲ್ಲ. ತನ್ನ ಸುತ್ತಲಿನ ಜನರಿಗೆ ಜೀವನದಲ್ಲಿ ಸ್ವತಃ ಸ್ವಾವಲಂಬಿಗಳಾಗುವಂತೆ ಮಾರ್ಗದರ್ಶನ ಮಾಡುವುದೇ ನಿಜವಾದ ಕೊಡುಗೆಯಾಗಿದೆ. ಭಾವಿ ಜಗತ್ತಿಗೆ ಪ್ರತಿಯೊಬ್ಬನೂ ಬಿಟ್ಟು ಹೋಗುವ ಶ್ರೇಷ್ಠ ಕಾಣಿಕೆಯೆಂದರೆ ಜ್ಞಾನ, ಅನುಭವ, ಆದರ್ಶಗಳೇ ಹೊರತು ಹಣ ಅಥವಾ ಆಸ್ತಿಯಲ್ಲ. ಪ್ರಾಮಾಣಿಕ ಹಣದ ಸಹಾಯದಿಂದ ಮನೆ, ಸಮಾಜ, ರಾಷ್ಟ್ರ ನಿರ್ಮಾಣ ಹೇಗೆ ಮಾಡಬೇಕೆನ್ನುವ ಮಾರ್ಗದರ್ಶನ ಮಾಡುವವನೇ ಧನ್ಯ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂದರೆ ಮನೆಯಲ್ಲಿ ಸಮಾಧಾನ, ಶಾಂತಿ ತರುವ ಕೆಲಸ ಮಾಡುವುದು. ಮದುವೆಯಿಂದ ಗೃಹಸ್ಥಾಶ್ರಮದ ಅನುಭವ ಪಡೆಯುವುದು ಎಂದರ್ಥ. ಮನೆಯು ಒಂದು ಕಟ್ಟಡವಾಗಿದ್ದರೂ ಸಹ ಅಲ್ಲಿ ವಾಸವಾಗಿರುವವರ ಮನಸ್ಸುಗಳು ಹೊಂದಾಣಿಕೆಯಲ್ಲಿರುವುದು ಮುಖ್ಯ. ಗೃಹಸ್ಥಾಶ್ರಮವು ಶ್ರೇಷ್ಠ ಧರ್ಮವಾಗಿದೆ, ಪ್ರಕೃತಿಗೆ ಅನುಗುಣವಾಗಿದೆ. ಸನ್ಯಾಸ ಆಶ್ರಮವು ಅಂತಿಮವಾಗಿ ಒಬ್ಬನ ಜೀವನದಲ್ಲಿ ಸಹಜವಾಗಿ ಬರುವ ವೈರಾಗ್ಯದ ಸ್ಥಿತಿಯಾಗಿದೆ. ಅದರಲ್ಲಿ ಬಲವಂತ ಇರಕೂಡದು. ಜೀವನದ ಎಲ್ಲ ಅನುಭವಗಳಲ್ಲಿ ಗೃಹಸ್ಥ ಅನುಭವವು ಕರುಣೆ, ಪ್ರೇಮ, ಹೊಂದಾಣಿಕೆ, ಕಾಳಜಿ, ಸುಖ ದುಃಖ ಹಂಚಿಕೊಳ್ಳುವ ಸ್ವಭಾವ, ತಾಳ್ಮೆ ಮುಂತಾದ ಗುಣಗಳನ್ನು ತಿಳಿಸಿಕೊಡುತ್ತದೆ. ಪ್ರಕೃತಿಯಲ್ಲಿ ಎಲ್ಲ ಪ್ರಾಣಿ, ಪಶು, ಪಕ್ಷಿಗಳ ಜೀವನ ಗೃಹಸ್ಥಾಶ್ರಮದಂತೆ ಜರುಗುತ್ತದೆ. ಇದು ಒಂದು ಜೀವಿಯ ಪರಿಪೂರ್ಣತೆಯಾಗಿದೆ. ಬಾಡಿಗೆ ಅಥವಾ ಸ್ವಂತ ಮನೆ ಯಾವುದರಲ್ಲೂ ಸುಖವಾಗಿರುವವನೇ ವಿವೇಕಿ. ಲೋಭಿಯು ಅರಮನೆಯಲ್ಲೂ ಸುಖವಾಗಿರಲಾರ.
ತನ್ನದೇ ಮನೆ ಎಂಬ ಜವಾಬ್ದಾರಿಯಿಂದ ಯಾವ ಮನೆಯಾದರೂ ಸ್ವಂತದ್ದೇ ಎಂಬ ಅನುಭವ ಕೊಡುತ್ತದೆ. ಬೇಜವಾಬ್ದಾರನಿಗೆ ಸ್ವಂತ ಮನೆಯೂ ಬಾಡಿಗೆ ಮನೆಯ ಹಾಗೆ ಅನ್ನಿಸುತ್ತದೆ. ಮೂರ್ಖರು ಮನೆ ಕಟ್ಟಿಸುತ್ತಾರೆ, ಜಾಣರು ಅಲ್ಲಿ ವಾಸಿಸುತ್ತಾರೆ ಎಂಬ ನಾಣ್ಣುಡಿಯಂತೆ ಬರೀ ಮನೆಗಳನ್ನು ಅಧಿಕವಾಗಿ ಕಟ್ಟಿಸುತ್ತಾ ಮೂರ್ಖರಾಗಬಾರದು. ವಾಸ ಮಾಡಿ ಮನೆಯ ಸೌಖ್ಯವನ್ನು ಅನುಭವಿಸಬೇಕು. ಯಾವ ಮನೆಯಲ್ಲಿ ನೀವು ಸಮಾಧಾನವಾಗಿರುತ್ತೀರೋ ಅದೇ ನಿಮ್ಮ ಮನೆ ಆಗಿದೆ. Feeling homely. ನಿಜವಾಗಿ ನೋಡಿದರೆ ಈ ಜಗವೇ ಭಗವಂತನ ಒಂದು ಬಾಡಿಗೆ ಮನೆ. ನಾವೆಲ್ಲ ಬಾಡಿಗೆದಾರರು. ಆತನೇ ಎಲ್ಲರಿಗೂ ಯಜಮಾನ. ಪ್ರಪಂಚಕ್ಕೆ ನಾವು ನೀಡುವ ಬಾಡಿಗೆ ಜನರಿಗೆ ನೀಡುವ ನಿಸ್ವಾರ್ಥ ಸೇವೆಯ ರೂಪದಲ್ಲಿರಬೇಕು. ನಿಸ್ವಾರ್ಥ ಸೇವೆಯನ್ನು ಮಾಡಲು ಎಲ್ಲರಿಗೂ ಶಕ್ತಿ ಇದೆ, ಆದರೆ ಮನಸ್ಸು ಮಾಡುವುದಿಲ್ಲ. ಆದ್ದರಿಂದ ಬಾಡಿಗೆ ಬಾಕಿ ಮೊತ್ತ ದಿನ ಕಳೆದಂತೆ ಹೆಚ್ಚುತ್ತಾ ಹೋಗುವುದು. ಈ ಮೊತ್ತವನ್ನು ತೀರಿಸುವವರೆಗೆ ಬಿಡುಗಡೆಯಿಲ್ಲ. ಇದೇ ಕರ್ಮಬಂಧನವಲ್ಲವೇ?